1,000ಕ್ಕೂ ಹೆಚ್ಚು ಮಹಿಳೆಯರಿಗೆ, ಸೋಲಿಗರ ಮಹಿಳೆಯರಿಗೆ, ಹಳ್ಳಿಗಾಡಿನ ಮಹಿಳೆಯರಿಗೆ ಸೀಮಂತ ಮಾಡಿ ಸೀಮಂತ ಡಾಕ್ಟರ್ ಅಂತಲೇ ಫೇಮಸ್ ಆಗಿದ್ದಾರೆ. ಸೊ ಹಾಗಾದರೆ ಬನ್ನಿ ಸ್ವಾಗತಿಸೋಣ ಡಾಕ್ಟರ್ ಬಿ.ಬಿ. ರಘುನಾಥ್ ಅವ್ರನ್ನ.
ಒಂದ್ಸಲ ಯಾರೋ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಒಬ್ಬರು ಬಂದು ನೋಡಿ, ಏನಪ್ಪ ಇಷ್ಟು ಚೆನ್ನಾಗಿಟ್ಟಿದ್ಯಾ ನೀನು ಹಾಸ್ಪಿಟ್ಲನ್ನ, ಇದು ನಾವು 24/7 ಮಾಡಬೇಡ ಅಂತಂದರು. ಸೊ ನಾನು ಏನು ಅಲ್ಲಿ ಹೋಗಿ ಬನ್ರಪ್ಪ ನೀವು ಇಲ್ಲಿ ಬಂದು ಡೆಲಿವರಿ ಮಾಡಿ ನಗ್ತಿದ್ದಾರೆ ಅವರು. ಸರ್ ನಾವು ಯಾಕೆ ಸರ್ ನಿಮ್ಮ ಕಾಡಹಳ್ಳಿಗೆ ಬರೋಣ, ನಮಗಿಲ್ಲಿ ಗೌರಿಬಿದನೂರಿದೆ, ಅಲ್ಲಿ ನಾವು ಮಾಡಿಸ್ಕೊಳ್ತೀವಿ ಅಂತ ಕಳಿಸಿ. ಸರ್ ನೀವು ನಂಬ್ತಿರೋ ಬಿಡ್ತಿರೋ, first time in the history of Namagondlu 10 delivery. So ಹೀಗೆ ಕಂಟಿನ್ಯೂ ಪ್ರತಿ ತಿಂಗಳು ಒಬ್ಬೊಬ್ಬರು ಸ್ಪಾನ್ಸರ್ಶಿಪ್ ಸಿಕ್ತು ನಮಗೆ. ಸೊ ಮಾಡಿ ಮಾಡಿ ಕೊನೆಗೆ ಒಂದು ಫಂಕ್ಷನಲ್ಲಿ ಏನಾಯಿತು ಅಂತಂದರೆ ಪೇಪರ್ನವ್ರು ಬಂದರು, ಪ್ರೆಸ್.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family doctor ಕಾರ್ಯಕ್ರಮದಲ್ಲಿ ನಾವು ಸಾಕಷ್ಟು ಡಾಕ್ಟರ್ಗಳ ಇಂಟರ್ವ್ಯೂ ಮಾಡಿದ್ದೀವಿ. ಆದರೆ ಇವತ್ತು ಬಹಳ ವಿಶೇಷವಾದ ಡಾಕ್ಟರ್, ಬಹುಶಃ ನಾನು ನನ್ನ ಲೈಫಲ್ಲಿ ನೋಡಿರುವಂಥ ಅತ್ಯಂತ ವಿಶೇಷ ಡಾಕ್ಟರ್ ಅಂತ ಅನ್ಸುತ್ತೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ಈ ಥರ ಡಾಕ್ಟರ್ನ ನೋಡಿಲ್ಲ. ಯಾಕೆಂದರೆ ಇವರೊಬ್ಬ MBBS doctor ಆಗಿದ್ದರೂ ಕೂಡ ಇವ್ರನ್ನ ಜನ ಏನು ಕರೀತಾರೆ ಅಂದರೆ ಪ್ರೀತಿಯಿಂದ ಕರೆಯುವಂಥದ್ದು ಸೀಮಂತದ ಡಾಕ್ಟರ್ ಅಂತ. ಸೀಮಂತ ನಿಮ್ಗೆ ಗೊತ್ತಿರೋ ಹಾಗೆ ಒಬ್ಬ ಮಹಿಳೆ ತನ್ನ ಅತ್ಯಂತ ಮಹತ್ವದ ಘಟ್ಟ ಅಂದರೆ ಗರ್ಭಿಣಿ ಆಗಿರೋ ಟೈಮಲ್ಲಿ ಸೀಮಂತ ಕಾರ್ಯಕ್ರಮ ಮಾಡ್ತಾರೆ. ಆದರೆ ಡಾಕ್ಟರ್ ಹೇಗೆ ಸೀಮಂತ ಮಾಡೋಕ್ಕೆ ಸಾಧ್ಯ? ಸೊ ಆದರೆ ಇವರು 1,000ಕ್ಕೂ ಹೆಚ್ಚು ಮಹಿಳೆಯರಿಗೆ, ಸೋಲಿಗರ ಮಹಿಳೆಯರಿಗೆ, ಹಳ್ಳಿಗಾಡಿನ ಮಹಿಳೆಯರಿಗೆ ಸೀಮಂತ ಮಾಡಿ ಸೀಮಂತ ಡಾಕ್ಟರ್ ಅಂತಲೇ ಫೇಮಸ್ ಆಗಿದ್ದಾರೆ. ಸೊ ಹಾಗಾದರೆ ಬನ್ನಿ ಸ್ವಾಗತಿಸೋಣ ಡಾಕ್ಟರ್ ಬಿ.ಬಿ. ರಘುನಾಥ್ ಅವ್ರನ್ನ. ನಿಮಗೆ ಸ್ವಾಗತ, ನಮಸ್ಕಾರ ಸರ್.
ನಮಸ್ತೆ ಸರ್.
ಹೇಗಿದ್ದೀರಿ ಸರ್?
ಆರಾಮ್ sir, very nice, thank you.
ಚೆನ್ನಾಗಿದ್ದೀರಾ? Okay, nice nice, thank you.
ಸೊ ಸರ್, ನಿಮ್ಮ ಬಗ್ಗೆ ನೋಡ್ಕೊಂಡು ಬಂದೆ ನಾನು. ಒಬ್ಬ ಕ್ಯಾಪ್ಟನ್ ಆಗಿದ್ದುಕೊಂಡು, ಅಂದರೆ ನೀವು ಆರ್ಮಿನಲ್ಲಿ ಹೋಗಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ, ಆಮೇಲೆ ನೀವು ಡಾಕ್ಟ್ರಾಗಿ ಜಾಯ್ನ್ ಆಗಿ, ಡಾಕ್ಟರ್ಗಳು ಲಕ್ಷಾಂತರ ಜನ ಡಾಕ್ಟರ್ಗಳು ನಮ್ಮ ಹತ್ರ ಇದ್ದಾರೆ. ಆದರೆ ಕೆಲವೊಂದು ಡಾಕ್ಟರ್ಗಳು ಅದನ್ನು ಇನ್ನೂ ಒಂದು ಹೆಜ್ಜೆ ಮುಂದೆ ತೊಗೊಂಡು ಹೋಗಿ ತಾವು ಡ್ಯೂಟಿ ಅಂತ ನಾವೇನು ಕರಿತೀವಿ ಅದನ್ನು ಮೀರಿ ಒಂದಷ್ಟು ಕೆಲಸಗಳನ್ನ ಮಾಡ್ತಾರೆ. ಅದನ್ನು ನೀವು ಮಾಡಿದಿರಿ.
ಸಣ್ಣ ಪ್ರಯತ್ನ ಸರ್.
ಓಕೆ, ಹೇಗೆ ಸರ್ ಇದು, ಏನು ಇನ್ಸ್ಪಿರೇಷನ್ ಇದು, ಹೇಗೆ ಶುರು ಆಯಿತು?
ಸರ್, ಮೊದಲಿಗೆ ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮನ್ನು ನಮ್ಮ ತಂದೆ ತಾಯಿ ಕರ್ಕೊಂಡೋಗಿ ರಾಮಕೃಷ್ಣ ಆಶ್ರಮದಲ್ಲಿ ಬಿಟ್ಟರು. ಅಲ್ಲಿ ಒಂದು ವಿವೇಕಾನಂದ ಬಾಲಕ ಸಂಘ ಅಂತ ಇದೆ, ಸ್ವಾಮಿ ಪುರುಷೋತ್ತಮಾನಂದರು ಅಂತ ಅದರ ಹೆಡ್. ಸೊ ನಮ್ಮನ್ನೊಂದು 8ನೇ ಕ್ಲಾಸು 7ನೇ ಕ್ಲಾಸ್ ಹುಡುಗರು, ನಾನು ನನ್ನ ತಮ್ಮ, ನಮ್ಮನ್ನು ತೊಗೊಂಡೋಗಿ ಅಲ್ಲಿ ಹಾಕಿದ್ರು. ಸೊ ಅಲ್ಲಿ ನಮಗೆ ಒಂದು ಅದ್ಭುತವಾದ ಸಂಸ್ಕಾರ, ಅದು ನಾನು ವರ್ಣಿಸೋದಕ್ಕಾಗೋದಿಲ್ಲ, ಅಂತಹ ಒಂದು ಸಂಸ್ಕಾರ ಅಲ್ಲಿ ನಮಗೆ ಸಿಕ್ತು. ವೇದಘೋಷಗಳು, ಪುರಾಣ ಕಥೆಗಳು, ಮತ್ತು ಸ್ವಾಮಿ ವಿವೇಕಾನಂದರು, ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರು ಅವರ ಆದರ್ಶ, ಅದೆಲ್ಲ ನಮ್ಗೆ ಆ ಸಣ್ಣ ಮಕ್ಕಳ ಮನಸ್ಸಿಗೆ ನನಗೆ ತುಂಬಾ ತಟ್ಟಿತು. ಸೊ ನಾನು ಅಲ್ಲಿ ಒಂದು 3, 4, 5 ವರ್ಷ ಇದ್ದೆ. ಅಷ್ಟೊತ್ತಿಗೆ ನಾನು MBBSಗೆ ಸೇರಿಕೊಂಡಾಗ, ಮೆಡಿಸಿನಿಗೆ ಸೇರಿಕೊಂಡಾಗ ನನಗೆ ಅಷ್ಟೊಂದು ಸಮಯ ಕೊಡೋಕ್ಕಾಗಲಿಲ್ಲ. ಸೊ ಆ ಟೈಮಲ್ಲಿ ನಾವು ಒಂದು 2 ಸ್ವಾಮಿ ವಿವೇಕಾನಂದರ ಫಿಲಾಸಫಿಗಳನ್ನ ತೊಗೊಂಡು ಅದನ್ನು ನಂದು ಅಂತ ಅನ್ನಿಸ್ಕೊಂಡು ಅಲ್ಲಿಂದ ಹೊರಬಂದೆ ನಾನು. ಹೊರಬಂದು ಅದೇ ಫಿಲಾಸಫಿ ಕೊನೆ ತನಕ ನನಗೆ ಇಲ್ಲಿ ತನಕ, ನಾನು ಯಾವಾಗಲೂ ಹೇಳೋದು, ಮಕ್ಕಳ ಜೊತೆ ಮಾತಾಡ್ತಾ ಇರ್ತೀನಿ, ಅವ್ರನ್ನ ಕೇಳ್ತೀನಿ, ಭಾಷಣ ಮಾಡೋಕೆ ನಿನ್ನ ಬೆಸ್ಟ್ ಫ್ರೆಂಡ್ ಹೆಸರು ಹೇಳು, ನಿನ್ನ ಬೆಸ್ಟ್ ಫ್ರೆಂಡ್ ಹೆಸರು ಹೇಳು ಅಂತ ಕೇಳ್ತಾ ಇರ್ತೀನಿ. ಸೊ ಅವ್ರು ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಆಮೇಲೆ ಅವ್ರಿಗೆ ಹೇಳ್ತೀನಿ ನನ್ನನ್ನು ಕೇಳು ಅಂತೀನಿ. ಅವ್ರು ನನ್ನನ್ನು ಕೇಳ್ತಾರೆ, ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಸರ್ ಅಂತ. ಸ್ವಾಮಿ ವಿವೇಕಾನಂದ ಅಂತೀನಿ ನಾನು. Because he is the person who never left me, always inspired by him.
ಹ್ಞೂ ಹ್ಞೂ ಓಹೋ ಓಹೋ.
So ಅದು ನನಗೆ ಸಡನ್ನಾಗಿ ಹಳ್ಳೀಲಿ ನಾನು ಕೆಲಸ ಮಾಡಿದಾಗ ಅದು ನನಗೆ ತುಂಬ ಬಂತು, ಉಪಯೋಗಕ್ಕೆ ಬಂತು ನನಗೆ.
ಎರಡು ವಿಚಾರಗಳನ್ನ ತಗೊಂಡು ಬಂದ್ರಿ ಅಂತ ತಾವೇನೋ ಹೇಳಿದ್ರಿ ಅಂತ, ಏನು ಹೆಸರು ಎರಡು ವಿಚಾರಗಳು?
ಸೊ ಒನ್ ವಾಸ್ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ.
Your salvation and then do lot of things for the world ಅನ್ನೋದೊಂದು ದೊಡ್ಡ ಫಿಲಾಸಫಿ ಅದು.
ಅಂದರೆ
ನಮ್ಮನ್ನು ನಾನು ಫಸ್ಟ್ ಡಾಕ್ಟ್ರ್ ಆದೆ. ಡಾಕ್ಟ್ರಾಗಿ ನನ್ನ ಕಾಲ ಮೇಲೆ ನಿಂತ್ಕೊಂಡೆ. ಆಮೇಲೆ ಪ್ರಪಂಚ ನೋಡಿದೆ ನಾನು, ಏನೇನು ನನ್ನಿಂದ ಏನೇನು ಮಾಡ್ಬೋದು ನಾನು ಅಂತ ನೋಡೋದು ತುಂಬ ಇತ್ತು ನಾನು ಮಾಡೋವಂಥದ್ದು. ಸೊ ಅದರಲ್ಲಿ ಸಣ್ಣ ಸಣ್ಣ ಅಳಿಲು ಸೇವೆ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕದು ಮಾಡ್ಕೊಂಡು ಶುರು ಮಾಡಿ ಅದು ತುಂಬಾ ಸಮಾಜಕ್ಕೆ ಸ್ವಲ್ಪ ಹೆಲ್ಪ್ ಆಯ್ತು ಅದರಿಂದ.
ನನಗೆ you made me my day sir actually. ಈ ಒಂದು ಪಾಯಿಂಟ್ ಇದೆಯಲ್ಲ, ಅಂದರೆ ನೀವು ಸಂಸ್ಕೃತದಲ್ಲಿ ಹೇಳಿದ್ರಿ, ನನಗೆ ಅದು ಸಂಸ್ಕೃತ ಗೊತ್ತಿಲ್ಲ, ಬಟ್ ಫಸ್ಟ್ ನೀನು ಉದ್ಧಾರ ಆಗು, ನೀನು ಮೋಕ್ಷ ಕಂಡ್ಕೋ, ನೀನು ಸಾಕ್ಷಾತ್ಕಾರ ಮಾಡ್ಕೋ, ಅದಾದಮೇಲೆ ನಿನ್ನಿಂದ ಜಗತ್ತಿಗೆ ಏನಾಗುತ್ತೆ ಅದನ್ನು ಮಾಡು ಅಂತ ಎರಡು ಪಾಯಿಂಟ್ಗಳು ಎಷ್ಟು ಬ್ಯೂಟಿಫುಲ್ ಆಗಿರೋ ಪಾಯಿಂಟ್ಗಳಿದೆ.
ಹೌದು ಸರ್. ಆಮೇಲೆ ಇನ್ನೊಂದು ನೆಕ್ಸ್ಟ್ ಇನ್ನೊಂದಿತ್ತು, that is very profound what I am going tell.
Please.
ಅವ್ರದ್ದೊಂದು ಸ್ಟೇಟ್ಮೆಂಟ್ ಇದೆ, ಏನು ಹೇಳ್ತಾರೆ ಅಂದರೆ, so long as millions live in hunger and poverty, I call you all traitors who having been educated at their expense pays not the least heed to them. ಅವರ ಸಮಾಜದಿಂದ ನೀವು ಒಬ್ಬ ಡಾಕ್ಟರ್ ಆಗ್ತೀರಾ, ಇಂಜಿನಿಯರ್ ಆಗ್ತೀರಾ, ಒಬ್ಬರು ಉದ್ಯಮಿ ಆಗ್ತೀರಾ, ಎಲ್ಲ ಆಗ್ತೀರಾ. ಆಮೇಲೆ ಅದನ್ನೇ ನೀವು ಸಮಾಜನೇ ನೀವು ಮರ್ತು ಬಿಟ್ರೆ ನಾನು ನಿಮ್ಮನ್ನು ದೇಶದ್ರೋಹಿ ಅಂತ ಕರಿತೀನಿ ಅಂತ ಹೇಳಿದ್ರು. That such a beautiful statement, such a profound statement. ಪ್ರತಿಯೊಬ್ಬ ವಿದ್ಯಾವಂತನ ಇದನ್ನೇನಾರು ಅರ್ಥ ಮಾಡ್ಕೊಂಬಿಟ್ರೆ ನಮ್ಮ ಸಮಾಜನೇ ಕಂಪ್ಲೀಟಾಗಿ ಪರಿವರ್ತನೆ ಆಗುತ್ತೆ ಸರ್.
ಭಾಳ ಚೆನ್ನಾಗಿ ಹೇಳಿದ್ರಿ. ಈಗಲಾದರೂ ನಾವು ಆ ಒಂದು ಸಿದ್ಧಾಂತಗಳತ್ತ, ಆ ಒಂದು ತತ್ವಗಳನ್ನ ನಾವು ಗಮನಿಸಬೇಕಾಗಿದೆ ಮತ್ತು ಎಳವೆಯಲ್ಲೇ ಅಂದರೆ ಚಿಕ್ಕ ಮಕ್ಕಳಿದ್ದಾಗಲೇ ಅದನ್ನು ತಲೆಯಲ್ಲಿ ತುಂಬುವಂಥ ಕೆಲಸವನ್ನು ಮಾಡಬೇಕಾಗಿದೆ. ನನಗೆ ನೆನಪಿರೋ ಹಾಗೆ ಈ ವಿವೇಕಾನಂದರ ಬಗ್ಗೆ ಏಳಿ ಎದ್ದೇಳಿ ಅನ್ನೋದೊಂದು ಘೋಷವಾಕ್ಯ ಅವರು ಶಿಕಾಗೋದಲ್ಲಿ ಭಾಷಣ ಮಾಡಿದನ್ನೋದು ಬಿಟ್ಟರೆ ಅವ್ರ ಬಗ್ಗೆ ಇನ್ನೂ ಪ್ರಫೌಂಡಾಗಿ ನಮಗೆ ಚಿಕ್ಕವರಿದ್ದಾಗ ಗೊತ್ತಾಗಿರಲಿಲ್ಲ. ಸೊ ಅದು ಏಳಿ ಎದ್ದೇಳಿ ಎಲ್ಲಿ ಬಂದಿತ್ತು ಅಂತಂದರೆ ಸುಭಾಷ್ ಚಂದ್ರ ಬೋಸ್ ಅವರ ಪಾಠದಲ್ಲಿ ಅವ್ರಿಗೆ ಇನ್ಸ್ಪಿರೇಷನ್ ಆಗಿರುವಂಥ ಒಂದು ಘೋಷವಾಕ್ಯ ಯಾವುದಂದ್ರೆ ಇದು ಅಂತ ಬಂದಿತ್ತು ಬಿಟ್ಟರೆ, S ಹಾಂ ಅನ್ನೋದು ಬಂದಿದ್ದು ಬಿಟ್ಟರೆ ವಿವೇಕಾನಂದನ ಡೈರೆಕ್ಟಾಗಿ ಸ್ಟಡಿ ಮಾಡೋಕ್ಕಾಗಿಲ್ಲ.
Arise, awake, stop not till the goal is reached. Yes sir.
ಆಮೇಲೆ ನಾನು ಕುವೆಂಪು ಅವ್ರ ಪುಸ್ತಕ ತೊಗೊಂಡು ನಾನು ಓದಿದೆ.
ಕುವೆಂಪುನವರು ಬರೆದಿರೋ ವಿವೇಕಾನಂದ ಪುಸ್ತಕ ನೀವು ಪ್ರತಿಯೊಬ್ಬ ವಿದ್ಯಾರ್ಥಿ ಓದಬೇಕು ಸರ್.
ಎಸ್,
ಸಾಹಿತ್ಯಿಕವಾಗಿಯೂ ಅದು ಎಷ್ಟು ಬ್ಯೂಟಿಫುಲ್ ಇದೆ ಅಂದರೆ ಬುಕ್ಕು ಅಷ್ಟು ಚೆನ್ನಾಗಿದೆ ಅದು, and very inspirational book
wonderful. So ಹೇಗೆ ಶುರು ಆಯಿತು ಡಾಕ್ಟರ್ ರಘುನಾಥ್ ಅವರ ಜರ್ನಿ ಅನ್ನೋದನ್ನು ಅವ್ರು ಹೇಳಿದರು. ಬಟ್ ಎಲ್ಲಕ್ಕಿಂತ ಮುಖ್ಯವಾಗಿ ಅದನ್ನು ಇಂಪ್ಲಿಮೆಂಟೇಷನ್ ಅಂದ್ಕೊಳ್ಳೋದು ಒಂದು, ಅದನ್ನು ಕಾರ್ಯಗತ ಮಾಡೋದು ಒಂದು. ಸೊ ಕಾರ್ಯಗತ ಮಾಡಬೇಕಾದ್ರೆ ನೀವು ನಿಮ್ಮನ್ನು ಸೀಮಂತ್ ಡಾಕ್ಟರ್ ಅಂತ ಕರೀತಾರೆ. ಸೀಮಂತ್ ಅನ್ನೋದು ಪ್ರತಿಯೊಬ್ಬ ಮಹಿಳೆ ಬದುಕಲ್ಲಿ ಅತ್ಯಂತ ಮಧುರವಾದ ಕ್ಷಣ ಮತ್ತು ಅವಳ ಲೈಫನ್ನು ಬದಲಾಯಿಸುವಂಥ ಕ್ಷಣ ಅದು ಅಲ್ವಾ? ಸೊ ಅದ್ರ ಬಗ್ಗೆ ದಯವಿಟ್ಟು ಹೇಳಿ.
ಸರ್. ಇದು ಹೇಳಬೇಕು ಅಂತಲೇ ಒಂದು ಸಣ್ಣ ಹಿನ್ನೆಲೆ ಇರುತ್ತೆ ಸರ್. ನಾನು ಆರ್ಮಿಲಿ 5 ವರ್ಷ ಇದ್ದು ಮತ್ತು ಡರ್ಮಟಾಲಜಿ PG ಮಾಡಿ ಮತ್ತು ಆನಂತರ ಸಣ್ಣ ಹಳ್ಳಿ ನೋಡಿಕೊಂಡು ಗೌರ್ಮೆಂಟ್ ಸರ್ವಿಸಿಗೆ ಸೇರಿಕೊಂಡೆ ನಾನು. ಅಲ್ಲಿ ಹೋದಾಗ 2002 ಸೇರಿದ್ದೆ ನಾನು.
ಯಾವ ಊರಲ್ಲಿ?
ಸರ್, ಇದು ಚಿಕ್ಕಬಳ್ಳಾಪುರ ಜಿಲ್ಲೆ, ಗೌರಿಬಿದನೂರು ತಾಲೂಕು, ನಾಮಗೊಂಡ್ಲು ಅಂತ ಒಂದು ಸಣ್ಣ ಹಳ್ಳಿ.
ನಾಮಗೊಂಡ್ಲು.
ನಾಮಗೊಂಡ್ಲು.
ಓಕೆ,
ಅದು ಆಲ್ಮೋಸ್ಟ್ ಇದ್ರ ಆಂಧ್ರ ಬಾರ್ಡರ್, ಸ್ವಲ್ಪ ನೆಗ್ಲೆಕ್ಟೆಡ್ಡು, ಸ್ವಲ್ಪ ರಿಮೋಟ್ ಜಾಗ ಅದು.
ಆಂಧ್ರ ಬಾರ್ಡರ್.
ಅಲ್ಲಿ ನನಗೆ ಇದಾಗಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಯಾಗಿ ನನಗೆ ಕೆಲಸ ಸಿಕ್ತು 2002ಲಿ. 2002 ಇಂದ 2006-7 ತನಕ ಏನು ಆರಾಮಾಗಿದ್ದೆ ನಾನು.
ಮನೆ ಕಟ್ಬಿಟ್ಟಿದ್ದೆ, ಮಕ್ಕಳು ಬೆಳೀತಿದ್ವು, EMIಗಳೆಲ್ಲ ಶುರುವಾಗಿತ್ತು. ಸೊ ಜೀವನ ಸ್ವಲ್ಪ ಕಷ್ಟ ಇತ್ತು. ಸೊ ಹೆಂಗೋ ಸುಧಾರಿಸ್ಕೊಂಡು ನಾ ಹೋಗೋದು ಬರೋದು, ಅಲ್ಲೇ ಒಂದು ವಾರಕ್ಕೆ 2 ದಿನ ಇರೋದು, ಆ ಥರ ಎಲ್ಲ ಮಾಡಿಕೊಂಡು ನಾನು ನಡೆಸ್ತಾ ಇದ್ದೆ ಜೀವನನ. ಬಟ್ 2007ರಲ್ಲಿ ನಮ್ಮಲ್ಲೊಂದು ಇಡೀ ಇದರಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಥರ ನಡೀತು. ಏನು ಅಂತಂದರೆ NRHM, National Rural Health Mission, ಇದು ಶುರುವಾಯಿತು ನಮಗೆ. ಆಗ ಏನಂದರೆ ಸಾಕಷ್ಟು ಫಂಡ್ಸ್ಗಳು ನಮ್ಮ ಗೌರ್ಮೆಂಟ್ಗೆ ಸಿಸ್ಟಮಿಗೆ ಬರೋಕ್ಕೆ ಶುರುವಾಯಿತು. ಸೊ ಆವಾಗ ಎಷ್ಟೊಂದು ಜನನಿ ಸುರಕ್ಷಾ ಯೋಜನೆ ಅಂತ ಒಂದು, ಮತ್ತು 24/7 ಅಂತ ಒಂದು ಕಾನ್ಸೆಪ್ಟ್, ಬ್ಯೂಟಿಫುಲ್ ಕಾನ್ಸೆಪ್ಟ್ ಅದು ಶುರುವಾಯಿತು. ಮತ್ತು ಮಡಿಲು ಅಂತ ಶುರುವಾಯಿತು. ಈ ಥರದ್ದು 4-5, ಆಮೇಲೆ JSSK ಅಂತ ಒಂದು ಶುರುವಾಯಿತು. ಇದೆಲ್ಲ ಒಳ್ಳೊಳ್ಳೆ ಸ್ಕೀಮ್ಸ್ಗಳು ನಮಗೆ ಬಂತು. ಸೊ ಬಂದಾಗ ನಾವು ಒಂಥರ ಪ್ರಜ್ಞಾವಂತ ಡಾಕ್ಟ್ರುಗಳು, ಸ್ವಲ್ಪ ಅರಿವಿರುವಂಥ ಡಾಕ್ಟ್ರುಗಳಿದ್ವಲ್ಲ, ನಮಗೆ ಬಹಳ ಖುಷಿಯಾಯಿತು. ಅಂದರೆ ಇದರಿಂದ ಈಗ ನಾವು ಜನಕ್ಕೆ ತುಂಬ ಹೆಲ್ಪ್ ಮಾಡ್ಬೋದಲ್ಲ ಅನ್ನೋ ಒಂದು ಖುಷಿನೂ ಬಂತು. ಈ ಥರ ಇದ್ದಾಗ ನನ್ನ ಹಾಸ್ಪಿಟ್ಲು, ನಾಮಗೊಂಡ್ಲು ಹಾಸ್ಪಿಟ್ಲು ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದೆ ಸರ್ ನಾನು. ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್, ದೊಡ್ಡದು, ಅದನ್ನು ಒಂಥರ ವರ್ಣಿಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ನನ್ನ ಹಾಸ್ಪಿಟ್ಲು. ಒಂದ್ಸಲ ಯಾರೋ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಒಬ್ಬರು ಬಂದು ನೋಡಿ, ಏನಪ್ಪ ಇಷ್ಟು ಚೆನ್ನಾಗಿಟ್ಟಿದ್ಯಾ ನಿನ್ನ ಹಾಸ್ಪಿಟ್ಲನ್ನ, ಇದು ನಾವು 24/7 ಮಾಡಬೇಡ ಅಂತಂದರು. 24/7 ಅಂತಂದರೆ 24 ಗಂಟೆಗಳು, ದಿನದ 24 ಗಂಟೆ, ವಾರದ 7 ದಿನವೂ ತೆರೆದಿರುವಂಥ ಆಸ್ಪತ್ರೆ. ಮುಖ್ಯವಾಗಿ ಏನಕ್ಕೆ? ಹೆರಿಗೆಗಳಿಗೆ ಅದು ತೆರೆದಿರುತ್ತೆ. ಆಮೇಲೆ ಅವ್ರಿಗೆ ನಮಗೆ ಎಕ್ಸ್ಟ್ರಾ 3 ನರ್ಸ್ಗಳು ಕೊಡ್ತಾರೆ, ಮತ್ತು ಎಕ್ಸ್ಟ್ರಾ ಫಂಡ್ಸ್ ಬರುತ್ತೆ. ಆ ಒಂದು ಫೆಸಿಲಿಟೀಸ್ ನಮ್ಮಲ್ಲಿರುತ್ತೆ. ಅದೊಂಥರ ಪ್ರತಿಷ್ಠೆ ಇರುವಂಥ ಜಾಗ ಅದು 24/7 ಅಂದರೆ. ಇದನ್ನು ನನಗೆ ಕೊಟ್ಬಿಟ್ಟು ಹೊರಟೋದ್ರು. ಬಟ್ ಗೌರ್ಮೆಂಟ್ ಏನು ಮಾಡುತ್ತೆ, ಈ ಥರದೊಂದು ಕೊಟ್ಟಾಗ ನಮಗೊಂದು ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ, ಚಿಕ್ಕದೊಂದು ಟಾರ್ಗೆಟ್ ಕೊಡ್ತಾರೆ. ಏನು ಅಂದರೆ ಮಿನಿಮಮ್ ತಿಂಗಳಿಗೆ 10 ಡೆಲಿವರೀಸ್ ನೀನು ಮಾಡಬೇಕಲ್ಲಿ ಆ ಹಾಸ್ಪಿಟಲ್, ತಿಂಗಳಿಗೆ 10 ಡೆಲಿವರೀಸ್ ಮಾಡಬೇಕು ಅಂತೇಳಿ ಹೊರಟೋದ್ರು. ನಾನು ಆಯಿತು ಮಾಡೋಣ, ಅದೇನಿಲ್ಲ ತೊಂದರೆ ಏನಿಲ್ಲ, ಮಾಡ್ತೀನಿ ನಾನು ಆರಾಮಾಗಿ ಅಂತ ಫುಲ್ ಜೋಶಲ್ಲಿ ಒಪ್ಕೊಂಡೆ. ಬಟ್ ಆಮೇಲೆ ನಾನು ನೋಡಿದಾಗ ತುಂಬಾ ಕಷ್ಟ ಆಗೋಯ್ತು ಸರ್. ಏನಕ್ಕೆ ಅಂತಂದರೆ ನನ್ನ ಹಳ್ಳಿ ಫುಲ್ ಇಂಟೀರಿಯರ್, ನಮ್ಮದೇನಾಗುತ್ತೆ 30,000 ಪಾಪ್ಯುಲೇಷನ್ ನನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ಅದರಲ್ಲಿ ಬರೀ ಒಂದು 5,000 ಜನ ನನ್ನ ಸುತ್ತಮುತ್ತ ಇದ್ದಾರೆ. ಇನ್ನು ಆಲ್ಮೋಸ್ಟ್ 20-25 ಸಾವಿರ ಜನ ಪಟ್ಟಣದ ಕಡೆ ಇದ್ದರು, ಗೌರಿಬಿದನೂರು ಕಡೆಗೆ ಇದ್ದರು. ಅವರುಗಳು ಡೆಲಿವರಿಗೆ ಗೌರಿಬಿದನೂರು ಕೊಟ್ಟೋಗ್ತಿದ್ರು. ಈಗ ಇಲ್ಲಿರೋ 5,000ದಲ್ಲಿ ಒಂದೋ ಎರಡೋ ಡೆಲಿವರೀಸ್ ಆಗ್ತಿತ್ತು. ಸೊ ನಾನು ಏನು ಅಲ್ಲಿ ಹೋಗಿ ಬನ್ರಪ್ಪ ನೀವು ಇಲ್ಲಿ ಬಂದು ಡೆಲಿವರಿ ಮಾಡಿ ನಗ್ತಿದ್ರು ಅವರು. ಸರ್ ನಾವು ಯಾಕೆ ಸರ್ ನಿಮ್ಮ ಕಾಡು ಹಳ್ಳಿಗೆ ಬರೋಣ, ನಮಗಿಲ್ಲಿ ಗೌರಿಬಿದನೂರಿದೆ, ಅಲ್ಲಿ ನಾವು ಮಾಡಿಸ್ಕೊಳ್ತೀವಿ ಅಂತ. ಸರಿ, ನಾನು ನೋಡಿದೆ, ಕೇಳಿದೆ, ಕಾಡಿದೆ, ಬೇಡದೆ ಎಲ್ಲ ಮಾಡಿದೆ, ಏನು ಮಾಡೋರು ಆಗ್ತಾಯಿಲ್ಲ. ಸರಿ, ಕೊನೆಗೆ DHOಗಳಿಂದ ನಮಗೆ ಮೆಮೊ ಬರೋಕ್ಕೆ ಶುರುವಾಯಿತು. ನೀವು ಬರೀ 2 ಮಾಡ್ತಿದ್ಯಾ, 3 ಮಾಡ್ತಿದ್ಯಾ, you are not doing 10 ಅಂತ ಹೇಳ್ಬಿಟ್ಟು ಪ್ರತಿ ಮೀಟಿಂಗಲ್ಲಿ ನಾನು ನಿಲ್ಲಿಸೋದು, ಬೈಯೋದು, ಈ ಥರ ಆಗೋಕ್ಕೆ ಶುರುವಾಗೋಯಿತು. ನಾನು ನೋಡೋಷ್ಟು ನೋಡಿದೆ. ಕೊನೆಗೆ ಒಂದು ಸಲ DHO sir ಬಂದರು, ಬಂದು ನಿನ್ನ ಕೈಲಿ ಆಗಲ್ಲ ಬಿಡಪ್ಪ, ಇದು ನಾನು ಕ್ಯಾನ್ಸಲ್ ಮಾಡಿಬಿಡ್ತೀನಿ 24/7 ಅಂದರು. ನಾನು ಸದ್ಯ ಹೋಯ್ತು ಬಿಡಿ, ಹೋಗಲಿ ಬಿಡಿ ಸರ್, ಆಯ್ತು ಸರ್ ಮಾಡಿಬಿಡಿ ಸರ್ ಅಂತ ನಾನು ನೆಮ್ಮದಿಯಾಗಿ ಮನೆಗೆ ಬೆಂಗಳೂರಿಗೆ ಬಂದೆ. ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ OPDಗೆ ಬಂದು ಕೂತ್ಕೊಂಡೆ. ನಾನು ಕೂತ್ಕೊಂಡು OPD ನೋಡ್ತಾ ಇದ್ದೀನಿ. ಅಲ್ಲೆಲ್ಲ ಏನು ಅಂದರೆ ಸರ್, ದಿನಕ್ಕೆ 150 ಪೇಷೆಂಟು, 150ರಿಂದ 200 ಪೇಷೆಂಟ್, ಒಂದು ನಿಮಿಷ ಬಿಡುವಿಲ್ಲ ನಮಗೆ. 10 ಗಂಟೆ 9 ಗಂಟೆ ಶುರು ಮಾಡಿದ್ರೆ 4:30 5 ಗಂಟೆ ತನಕ ಪೇಷಂಟ್ಸ್ ಅಂದರೆ ಪೇಷಂಟ್ಸ್.
ಆ ಥರ ನಾನು ಬೇರೆ ಮಿಲಿಟ್ರಿ ಡಾಕ್ಟ್ರು ಅಂತ ಬೇರೆ ಹೆಸರು, ಚೆನ್ನಾಗಿ ಮಾತಾಡಿಸ್ತೀನಿ, ಚೆನ್ನಾಗಿ ನೋಡ್ತೀನಿ ಅನ್ನೋದನ್ನು ಬೇರೆ ಅವರೆಲ್ಲ ಜನಕ್ಕೆ ಇಸ್ದಿತ್ತು. ಸೊ ತುಂಬ ಜನ ಬರ್ತಿದ್ರು, ಸುತ್ತ ಹಳ್ಳಿಗಳಿಂದೆಲ್ಲ ಬರ್ತಿದ್ರು. ಸೊ ಈ ಥರ ಇದ್ದಾಗ ಅವನು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ ಓಡ್ ಬಂದ, 10:30ಯಲ್ಲಿ ಬಂದು ಓಡ್ ಬಂದುಬಿಟ್ಟು, ಸರ್ ಸರ್ ಒಂದು ನಿಮಿಷ ಹೊರಗಡೆ ಬನ್ನಿ ಅಂತಂದ. ನಾನು ಏನಪ್ಪ ಅಂತ ಹೊರಗಡೆ ಬಂದರೆ ನಮ್ಮ ದೊಡ್ಡ ಆಂಗಣ ಹಾಸ್ಪಿಟ್ಲಲ್ಲಿ ಫುಲ್ ಜನ, ಎಲ್ಲ ರೈತ ಸಂಘದವ್ರು, ಹಸಿರು ಟವಲ್ ಹಾಕ್ಕೊಂಡು ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನರಪ್ಪ ಅಂತಂದರೆ, ನಿಮ್ಮ ಟೈಮಲ್ಲಿ ನಿಮ್ಮ ಟೆನ್ಯೂರ್ನಾಗೆ ಹೆಂಗೆ ಸರ್ ಈ 24/7ನ ಹೋಗೋಕ್ಕೆ ಬಿಡ್ತೀರ ಅಂತ ಮೇಜ್ ಮೇಲೆ ಗುದ್ತಾರೆ ಹಿಂಗೆ. ಸೊ ನಾನು ಎರಡೂ ಕಡೆ ಸಿಕ್ಕಾಕೊಂಡ್ಬಿಟ್ಟೆ. ಆ ಕಡೆ DH ಅವರು ನಿನಗೆ ಬೇಡ ಅಂತ, ಇವರು ಊರಿನ ಜನ ನೀವು ಹೆಂಗೆ ಕಳಿಸ್ತೀರ ಅಂತ ಗಲಾಟೆ. ಸರಿ, ನಾನು ಏನು ಮಾಡೋದು ಅಂತ ನಿಜ ಆ ಮೂಮೆಂಟಲ್ಲಿ ಗೊತ್ತಾಗಲಿಲ್ಲ ನನಗೆ. ಸರಿ, ಯೋಚನೆ ಮಾಡಿ ಆಮೇಲೆ ಹೇಳಿದೆ, ಆಯಿತು. ಅಲ್ಲೊಬ್ಬರು ಸದ್ಯ ಎಕ್ಸಿಕ್ಯೂಟಿವ್ ಒಬ್ಬರು ಇಂಜಿನಿಯರು VRS ತೊಗೊಂಡೊಬ್ರು ಇದ್ದರು, who could speak English and who's ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ ಅಂತಿದ್ರು. ಮಿಗ್ದವರೆಲ್ಲ ಗಲಾಟೆ, ಏನು ಸರ್ ಯಾಕೆ ಸರ್ ಅಂತೆಲ್ಲ ಗಲಾಟೆ. ಸರಿ, ಅವ್ರನ್ನ ನಾನು ಕೂರಿಸ್ಕೊಂಡು ಹೇಳಿದೆ, ಸರ್ ನನಗೆ ಒಂದು ತಿಂಗಳು ಟೈಮ್ ಕೊಡಿ, ನಾನು ಏನೋ ಒಂದು ಮಾಡ್ತೀನಿ ನಾನು ಅಂತ ಹೇಳಿದೆ ಅವ್ರಿಗೆ. ಆಯಿತು ಆಯಿತು ಅಂತ ಅವರೆಲ್ಲ ಪಾಪ ಸಮಾಧಾನ ಮಾಡ್ಕೊಂಡು ಹೊರಟೋದ್ರು. ನಾನು ಇಮ್ಮಿಡಿಯೇಟಾಗಿ ನಮ್ಮ DHO ಸರಿಗೆ ಕಾಲ್ ಮಾಡಿದೆ. ಮಾಡಿಬಿಟ್ಟು, ಸರ್ ನನಗೆ ಒಂದು ಮಂತ್ ಕೊಡಿ ಸರ್, ಇಲ್ಲಿ ಊರಲ್ಲಿ ಗಲಾಟೆ ಆಗಿದೆ, I can't leave this 24/7 ಅಂತ. ಆಯಿತು ಓಕೆ ಮಾಡಪ್ಪ, ನೀನು ನೋಡಿ ಇಷ್ಟು ದಿನನೇ ನೀನು ಮಾಡಲಿಲ್ಲ, ಇನ್ನೇನು ಒಂದು ತಿಂಗಳಲ್ಲಿ ಏನು ಮಾಡ್ತೀಯ ನೋಡೋಣ ಅಂತ ಹೇಳ್ಬಿಟ್ಟು ಬಿಟ್ಟರು. ಸರಿ, ನಾನು I was thinking what to do ಅಂತ. ಸೊ ಆಗ ನನಗೆ ಒಂದು ಯೋಚನೆ ಬಂತು. ನಾವು ಒಂದೆರಡು ವರ್ಷದ ಮುಂಚೆ ಈ ಒಂದು ಸೀಮಂತ ಕಾರ್ಯಕ್ರಮ ಮಾಡಿದ್ವಿ, ದೊಡ್ಡದಾಗಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೆಲ್ಲ ಬಂದಿದ್ದರು, ತುಂಬ ಚೆನ್ನಾಗಿ ಮಾಡಿದ್ವಿ ಒಂದು ಕಾರ್ಯಕ್ರಮ. ಅದು ನನ್ನ ಮನಸ್ಸಲ್ಲಿತ್ತು. ಸೊ ಅದನ್ನು ನಾನು ಸ್ವಲ್ಪ ಲಿಂಕ್ ಮಾಡಿಕೊಂಡೆ, why can't we do this ಅಂಥೇಳಿ ನಾನು ಸ್ಟಾಫ್ ಮೀಟಿಂಗ್ ಮಾಡಿದೆ. ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಹೇಳಿದೆ, ಈ ಥರ ಒಂದು ಮಾಡೋಣ, ಒಂದು ಟ್ರೈ ಮಾಡಿ ನೋಡೋಣ ಅಂತ ಹೇಳಿದೆ. ಆಯಿತು ಅಂತೇಳಿದ್ರೆ ದುಡ್ಡು ಬೇರೆ ಖರ್ಚಾಗತ್ತೆ, ನಾವುಗಳೇ ಹಾಕೊಂಡು ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸರಿ, ಮಾಡಿಬಿಟ್ಟು we did that function. ಊರಿಂದ ಮಹಿಳೆಯರನ್ನೆಲ್ಲ ಕರೆಸಿದ್ವಿ, ಎಲೆಕ್ಟೆಡ್ ಲೀಡರ್ಸ್ನ ಕರೆಸಿದ್ವಿ, ಆಮೇಲೆ ಆಶಾ ವರ್ಕರ್ಸ್ಗಳಿಗೆಲ್ಲ ಹೇಳಿ ಆ ತಿಂಗಳು ಡೆಲಿವರಿ ಆಗುವಂತಹ ಒಂದು 25 ಜನ ಪ್ರೆಗ್ನೆಂಟ್ ವುಮನ್ನ ನಾನು ಹಾಸ್ಪಿಟ್ಲಿಗೆ ಕರೆಸಿದೆ.
ಓಕೆ.
ಕರೆಸ್ಬಿಟ್ಟು ಅವ್ರನ್ನೊಂದು ಬ್ಯೂಟಿಫುಲ್ ಸರಳವಾದ ಒಂದು ಕಾರ್ಯಕ್ರಮ, ಸೀರೆ ಎಲ್ಲ ತಂದಿದ್ವಿ, ಬಾಗ್ನ ತಂದಿದ್ವಿ, ಹೋಳಿಗೆ ಊಟ ರೆಡಿ ಮಾಡಿಸಿದ್ವಿ, ಮತ್ತು ಮಹಿಳೆಯರನ್ನೆಲ್ಲ ಮುತ್ತೈದೆಯರನ್ನೆಲ್ಲ ಕರೆಸಿದ್ವಿ. ಸೊ ಹಾಗೆ ಮಾಡಿ ಒಂದು ಸಾಂಪ್ರದಾಯಿಕವಾದ ಒಂದು ಸೀಮಂತ ಕಾರ್ಯಕ್ರಮ ಅವತ್ತು ನಾವು ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅವತ್ತು ಕಾರ್ಯಕ್ರಮ, ಭಾಳ ಖುಷಿ ಆಯಿತು. ಎಲ್ಲ ಮುಗಿದ ಮೇಲೆ ನಾನೇನು ಮಾಡಿದೆ ಅಂದರೆ, ಅಷ್ಟು ಜನ 25 ಜನ ಕರ್ಕೊಂಡು ನನ್ನ ಹಾಸ್ಪಿಟ್ಲನ್ನು ತೋರಿಸ್ದೆ. ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ನನ್ನ ಹಾಸ್ಪಿಟ್ಲು ತುಂಬ ಚೆನ್ನಾಗಿಟ್ಟಿದ್ದೆ ನಾನು. ಆ ಲೇಬರ್ ರೂಮ್ ಅಂತೂ ಅಷ್ಟು ಚೆನ್ನಾಗಿತ್ತು, ಎಲ್ಲ ಆ ಬೇಬಿ ವಾರ್ಮರು, ಸಕ್ಷನ್ ಆಪ್ರೇಟಸ್ಸು, ಪ್ರತಿಯೊಂದು ತುಂಬ ನೋಡೋದಕ್ಕೆ ಖುಷಿಯಾಗುವಂಥ. ಆಮೇಲೆ ಒಂದು ಕಡೆ ಒಂಚೂರು ಕೊಳೆ ಇಲ್ಲ, ಸ್ಮೆಲ್ ಇಲ್ಲ, ಆ ಥರದ್ದೊಂದು ಇಟ್ಟಿದ್ದೆ ನಾನು. ಅವ್ರನ್ನ 25 ಜನ ಕರ್ಕೊಂಡೋಗಿ ಅದನ್ನು ತೋರಿಸ್ದೆ ನಾನು. ತೋರಿಸ್ಬಿಟ್ಟು ಅವ್ರಿಗೆ ಒಂದೇ ಮಾತಾಡಿದ್ದೆ, ನೋಡ್ರಮ್ಮ, ನೀವು ಗೌರಿಬಿದನೂರು ಡೆಲಿವರಿಗೆ ಹೋಗ್ತೀರ, ಅಲ್ಲಿ ನೀವು ಯಾರೋ, ಆಯಿತಾ? ನೀವು ಯಾರೋ ಮಾಮೂಲಿ ಯಾರೋ ಹಳ್ಳಿಯಿಂದ ಬಂದು ಹೇಳಿ ಡೆಲಿವರಿಗೆ ಮಾಡೋಣ ಆಯಿತು ಅಂತ ಮಾಡ್ತಾರೆ. ಬಟ್ ನೀವು ಇಲ್ಲಿ ಬಂದರೆ ನೀವು ನನ್ನವರು, ಆಯಿತಾ? ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಆಮೇಲೆ ನಿಮಗೆ ಒಂದು ಪೈಸಾ ಖರ್ಚಾಗ ಮಾಡೋಕ್ಕೆ ಬಿಡಲ್ಲ. ಆಮೇಲೆ ನಿಮ್ಮದು ಏನೇ ಆಗಲಿ ಅದಕ್ಕೆ ನಾನು ಜವಾಬ್ದಾರಿ. ನಿಮ್ಮನ್ನು ನಿಮ್ಗೆ ಆಯಿತಾ ತೊಡಕಿನ ಹೆರಿಗೆ ಆಯಿತು, ಏನೋ ತೊಂದರೆ ಆಯಿತು, ನಿಮ್ಮನ್ನು ಆ್ಯಂಬುಲೆನ್ಸಲ್ಲಿ ಕರ್ಕೊಂಡೋಗಿ ದೊಡ್ಡ ಹಾಸ್ಪಿಟ್ಲಲ್ಲಿ ನಿಮ್ಮ ಡೆಲಿವರಿ ಮಾಡಿಸೋ ತನಕ ನನ್ನ ಜವಾಬ್ದಾರಿ ಅಂತೇಳಿ ಅವರಿಗೆ ಚೆನ್ನಾಗಿ ಆಶ್ವಾಸನೆ ಕೊಟ್ಟು ಕಳಿಸ್ದೆ. ಹೋಳಿಗೆ ಊಟ ಹಾಕಿಸಿ ಸೀರೆ ಕೊಟ್ಟು ಬಾಗಿನ ಕೊಟ್ಟು ಕಳಿಸ್ದೆ. ಕಳಿಸಿ ಸರ್, ನೀವು ನಂಬ್ತಿರೋ ಬಿಡ್ತಿರೋ, first time in the history of Namagondlu 10 delivery ಆ ಮಂತ್.
ಓಹೋ, ಮೊದಲನೇ ತಿಂಗಳಲ್ಲೇ.
ಫಸ್ಟ್ ಅದೇ ಆ ಮಂತಲ್ಲೇ 10 ಡೆಲಿವರೀಸ್ ಆಗೋಯ್ತು. ಸೊ ಅದನ್ನು ನಾನು DHO ಸರಿ ಕಾಲ್ ಮಾಡಿದೆ, ಸರ್ 10 ಡೆಲಿವರೀಸ್ ಆಯಿತು ಅಂತ. ಓ ಒಳ್ಳೆ, ತುಂಬ ಒಳ್ಳೆ ಕೆಲಸ ಮಾಡಿದ್ಯಪ್ಪ ನೀನು, ವೆರಿ ಗುಡ್, ನಾನು ನೀನು ಮುಟ್ಟಲ್ಲ ಬಿಡ, ನೀನು ಮಾಡ್ಕೋ ಏನು ಬೇಕಾರು ಅಂತಂದರು. ಸೊ ನಂದು ಅದು ಕುತ್ತಿಗೆ ಮೇಲೆ ಇದ್ದಿದ್ದು ಸ್ವರ್ಡ್ ಹೋಯ್ತು. ಸೊ ಅದಾದಮೇಲೆ ನಾನು ನೆಕ್ಸ್ಟ್ಗೆ, ಬಟ್ ನನಗೆ ಗೊತ್ತಿತ್ತು ಇದು ನಾನು ಬಿಟ್ಟರೆ ಇದು ಮತ್ತೆ ಬಿದ್ದೋಗುತ್ತೆ ಅಂತ. ಸೊ ನಾನು ಮತ್ತೆ ಅವ್ರನ್ನ ನನ್ನ ಸ್ಟಾಫ್ನ ಕರೆದು ಹೇಳಿದೆ, ಈ ಥರ ಮತ್ತೆ ನೆಕ್ಸ್ಟ್ ಮಂತ್ 2-3 ಮಂತ್ಸ್ ಮಾಡೋಣ ಸಿಸ್ಟ್ರೆ, ನೋಡೋಣ ಹಿಂಗೆ ಪಿಕಪ್ ಆಗುತ್ತೇನೋ ಅಂತ. ಅವರು ಆಯಿತು ಸರ್ ಮಾಡೋಣ ಅಂತಂದರು. ಸರ್ ಸಿಸ್ಟರ್ ಎಲ್ಲ ಮತ್ತೆ ಹಾಕೋಣ ದುಡ್ಡು ಅಂದರೆ, ಏ ಸರ್ ಸುಮ್ಮನೆ ರೀ ನೀವೇ, ನಾವೆಲ್ಲಿಂದ ತರೋದು, ಸಂಬಳ ಎಲ್ಲ ಬಡ್ಜೆಟ್ ಇಲ್ಲ ಅದು ಇದು ಅಂತ ಪಾಪ ಅವರೆಲ್ಲ ಹೇಳಿದ್ರು. ಆಮೇಲೆ ನನಗೂ ಅನ್ನಿಸ್ತು I should not tax them ಅಂತ ಅನ್ನಿಸ್ತು. ಸೊ ನಾನೇನು ಮಾಡಿದೆ, ಒಂದು ಐಡಿಯಾ ಮಾಡಿದಾಗ, ಇದಕ್ಕೆಲ್ಲ ಕಾರಣಕರ್ತರು ಯಾರು? ಗಲಾಟೆ ಮಾಡಿದವರು ರೈತ ಸಂಘದವರು. ಸೊ ಅವ್ರನ್ನೇ ಹಿಡಿಯೋಣ ಅಂದ್ಬಿಟ್ಟು ಹೋಗಿ ಈವ್ನಿಂಗ್ ಹೋಗಿ ರೈತ ಸಂಘದವರು ಅವ್ರನ್ನೇ ಹಿಡಿದು ಹೇಳಿದೆ, ಈ ಥರ ನೋಡಿರಿ 10 ಡೆಲಿವರಿ ಮಾಡಿದ್ದೀನಿ. ಸೊ DH ಹೇಳಿದ್ರು, ನೀವು ತಲೆ ಕೆಡಿಸ್ಕೊಂಬೇಡಪ್ಪ, ನಿಂದ ನಾನು ತೊಂದರೆ ಕೊಡಲ್ಲ ನಿನಗೆ ಅಂತ ಹೇಳಿದ್ರು. ಸೊ ಈಗ ನೀವೇ ಸ್ಪಾನ್ಸರ್ ಮಾಡಿ ನೆಕ್ಸ್ಟ್ ಫಂಕ್ಷನ್. ಅವರು ಓ ಸರ್ ಆರಾಮ್ ಸರ್ ಮಾಡೋಣ ಸರ್ ಅಂತೇಳಿ next function was much beautiful. ಅಲ್ಲಿ ಹೆಂಗೆ ಅಂದರೆ 150 ಜನ ರೈತ ಸಂಘದ ಮಹಿಳೆಯರು ಬಂದರು. ಅವರೇ ನಿಂತು ಅಡುಗೆಯಲ್ಲಿ ದೊಡ್ಡ ಹಾಲಲ್ಲಿ ಕೂತ್ಕೊಂಡು ಫುಲ್ ಹೋಳಿಗೆ ಅಡುಗೆ, ಚಿತ್ರಾನ್ನ, ಹೋಳಿಗೆ, ರಸಮ್ ಎಲ್ಲ ಫುಲ್ ಅಷ್ಟು ಒಂದು 250-300 ಜನಕ್ಕೆ ಅಡುಗೆ ಮಾಡಿದ್ರು. ಅದು ಎಂಥ ಬ್ಯೂಟಿಫುಲ್ ಪ್ರೋಗ್ರಾಮ್ ಅಂದರೆ ಅಷ್ಟು ಬ್ಯೂಟಿಫುಲ್ ಪ್ರೋಗ್ರಾಮ್. ಆ ತಿಂಗಳು 15 ಡೆಲಿವರೀಸ್, 15 ಡೆಲಿವರಿಗಳು.
15. ಓಕೆ.
ಅದೊಂಥರ ಏನಾಯಿತು ಅಂದರೆ ಇಡೀ ಚಿಕ್ಕಬಳ್ಳಾಪುರನೇ ಒಂಥರ it gots it's vibrations. DH ಹೇಳ್ತಾರೆ ಮೀಟಿಂಗಲ್ಲಿ, ನೋಡ್ರಪ್ಪ ಇವನು ಏನೋ ಹೋದ ತಿಂಗಳು 10, ಈ ತಿಂಗಳು 15 ಡೆಲಿವರೀಸು ನೋಡಿ ಹೆಂಗೆ ಮಾಡ್ತಾರೆ ನೋಡ್ರಪ್ಪ ನೀವು ಅಂತ ಇಷ್ಟು tell the other doctors. So ಅದಾಯಿತು. ಸೊ ನೆಕ್ಸ್ಟು ಇನ್ಯಾರು ಮಾಡೋದು ಅಂತಂದ್ರೆ ನಮ್ಮ ಪಂಚಾಯತಿಗಳು ಇರ್ತಾರೆ ನಮಗೆ, ಪಂಚಾಯತಿ ಇರುತ್ತೆ. ನಂದು ನಾಮಗೋಳಲ್ಲಿ 2 ಪಂಚಾಯತಿ ಇತ್ತು, ಒಂದು ನಾಮಗೋಳು ಪಂಚಾಯತಿ, ಇನ್ನೊಂದು ಗಂಗಸಂದ್ರ ಪಂಚಾಯತಿ ಅಂತ. ಸೊ ನಾಮಗೋಳು ಪಂಚಾಯತಿನ ಪಂಚಾಯತಿ ಅಧ್ಯಕ್ಷರು ಲೇಡಿ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರು, ಸರ್ ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ ಸರ್, ನೀವು ತಲೆನೇ ಕೆಡಿಸ್ಕೊಂಬೇಡಿ ಅಂತ. ಆ ತಿಂಗಳಂತೂ ಇನ್ನೂ ಬ್ಯೂಟಿಫುಲ್ ಫಂಕ್ಷನ್, ಎಲ್ಲ ಸೀರೆಗಳು ದೊಡ್ಡ ಒಳ್ಳೊಳ್ಳೆ ಸೀರೆಗಳು, ಆಮೇಲೆ ಒಳ್ಳೆ ಅಡುಗೆ ಎಲ್ಲ ಮಾಡಿ ಆ ಫಂಕ್ಷನ್ನು ಸಹ ತುಂಬ ಚೆನ್ನಾಗಿ ನಡೀತು. ಆವತ್ತು ಆ ತಿಂಗಳು 19 ಡೆಲಿವರೀಸ್. ನನ್ನ hospital became famous for deliveries. ಇನ್ನೊಬ್ಬರು ಡಾಕ್ಟರ್ ಇದ್ರು ನನ್ನ ಜೊತೆ, ಡಾಕ್ಟರ್ ಹನುಮಂತರಾಜು ಅಂತ, ನಾನು ಅವರು. So we did this thing. So ಹೀಗೆ ಕಂಟಿನ್ಯೂ ಪ್ರತಿ ತಿಂಗಳು ಒಬ್ಬೊಬ್ಬರು ಸ್ಪಾನ್ಸರ್ಶಿಪ್ ಸಿಕ್ತು ನಮಗೆ. ಸೊ ಮಾಡಿ ಮಾಡಿ ಕೊನೆಗೆ ಒಂದು ಫಂಕ್ಷನಲ್ಲಿ ಏನಾಯಿತು ಅಂತಂದರೆ ಪೇಪರ್ನವ್ರು ಬಂದರು. Press played a very important role in this whole revolution. So ಅವ್ರು ಬಂದುಬಿಟ್ಟು ಅವ್ರಿಗೆ ಗೊತ್ತಾಯ್ತು ಏನೋ ನಡೀತಿದೆ ಇಲ್ಲಿ ನಮ್ಗಳಲ್ಲಿ ಅಂದ್ಬಿಟ್ಟು they came, they saw the program. And ಆ ತಿಂಗಳಿಂದ ಪ್ರತಿ ಪೇಪರಲ್ಲಿ, ನಮ್ದು ಏಳೆಂಟು ಪೇಪರ್ ಇರುತ್ತಲ್ಲ, ಕನ್ನಡಪ್ರಭ, ಪ್ರಜಾ ಉದ್ದಕ್ಕಿರುತ್ತೆ, ಅಷ್ಟರಲ್ಲೂ ಸಹ they used to start writing about this function. So ಹಾಗಾಗಿ ಯಾವ ಒಂದು ಮಟ್ಟಕ್ಕೆ ಹೇಗೆ ಹೋಯ್ತು ಅಂದರೆ, ಚಿಕ್ಕಬಳ್ಳಾಪುರದಲ್ಲಿ anybody who can read Kannada ಅವರಿಗೆ ನಾಮಗೊಂಡು ಗೊತ್ತು, ನನ್ನ ಹೆಸರು ಗೊತ್ತು, ಸೀಮಂತದ ಬಗ್ಗೆ ಗೊತ್ತಿತ್ತು, ಅಷ್ಟು ಆಗೋಯ್ತು. ಕಂಟಿನ್ಯೂಸ್ 30 ತಿಂಗಳು ಮಾಡಿದ್ವಿ ಸರ್ ಇದು ಸೀಮಂತ ಕಾರ್ಯಕ್ರಮಗಳು ಮಾಡಿ.
30 ತಿಂಗಳು.
30 ತಿಂಗಳು, ಒಂದು ತಿಂಗಳು ಬಿಡಲಿಲ್ಲ. ಯಾವ ಮಟ್ಟಕ್ಕೆ ನಾನು ಆ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೆ ಅಂದರೆ ಕಾಂಪಿಟೇಷನ್ ಶುರುವಾಗೋಯ್ತು. ರೈತ ಸಂಘದವರೇ ಇನ್ನೊಂದು ಫಂಕ್ಷನ್ ಮಾಡೋದಕ್ಕೆ ನನ್ನ ಜೊತೆ ಬಂದು ಜಗಳ, ನಮ್ಗೆ ಈ ತಿಂಗಳು ಕೊಡಲೇಬೇಕು ಸರ್, ನೀವು ಏನಾದಾಗಲಿ ನೀವು ಕೊಡಬೇಕು ನಮಗೆ ಅಂತ.
ಅಂದರೆ ಏನು, ನೀವು ಅಲ್ಲಿ ಹೋಗ್ಬೇಕಂತನಾ?
ಸ್ಪಾನ್ಸರ್ಶಿಪ್.
ಸ್ಪಾನ್ಸರ್ಶಿಪ್, ಓಕೆ
ಹಾಂ ಸರ್, ಅದು ಯಾವುದು ನಾವು ಶುರು ಮಾಡಿದ್ದು 5,000, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ಲಿ ಒಂದೊಂದು ಫಂಕ್ಷನ್ಗೆ, ಅಷ್ಟು ಆ ಲೆವೆಲಿಗೆ ಹೊಟ್ಟೋಯ್ತು. ಮತ್ತು ನಾವೇನು ಮಾಡಿದ್ವಿ ಅಂತಂದರೆ, ಬರೀ ಸೀಮಂತ ಜೊತೆಗೆ we started camps, different types of camp, cardiology camp, gynaecologist camp, ENT, ophthal, ಆಮೇಲೆ ಇದು ಆಯುರ್ವೇದಿಕ್ಕು, ಆರ್ಥೋಪಿಡಿಕ್ಕು, ಪ್ರತಿಯೊಂದು ಫಂಕ್ಷನಲ್ಲಿ ಒಂದು speciality. We used to get doctors, they used to love Rotary club, Lions club, ಪ್ರತಿ ಒಂದು ಸಂಸ್ಥೆಯು they wanted to associate with this Seemanta program.
Okay okay.
So ಅದು ಹೇಗಾಯ್ತು, we never look back deliveries ಮತ್ತು ಇದಕ್ಕೆ ನಂಬರ್ಸಿಗೋಸ್ಕರ we just didn't look back. ಅಷ್ಟು ಚೆನ್ನಾಗಿ ನಡೀತು. ಸೊ ಒಂದು 3 ಇಯರ್ಸ್ ಹೊತ್ತಿಗೆ it was like a mini revolution.